ಪೌಷ್ಟಿಕಾಂಶ ಎಲ್ಲಿ ಮಗು ಬೆಳವಣಿಗೆಗೆ ಎಲ್ಲಿಂದ ಪೌಷ್ಟಿಕಾಂಶ ಮುಖ್ಯ ಆಗುತ್ತೆ? First thousand days of life ಅಂತ ಹೇಳ್ತೀವಿ. ಅದೆಲ್ಲಿ ಪ್ರೆಗ್ನೆನ್ಸಿ ಶುರು ಆದಾಗಿಂದ ಒಂಬತ್ತು ತಿಂಗಳು ಹದಿನೂರ ನಲ್ವತ್ತು ದಿವಸ, ಮತ್ತೆ ಹೆರಿಗೆ ಆಗಿದ್ಮೇಲೆ ಮೊದಲೇ ಎರಡು ವರ್ಷ, ಇಷ್ಟು ಟೈಮು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಜಾಸ್ತಿ ಬೆಳವಣಿಗೆ, ಸೊ ದೈಹಿಕ ಒಂದೇ ಅಲ್ಲ, ಮಾನಸಿಕವಾಗಿ ಕೂಡ ಈ ವಯಸ್ಸಿನಲ್ಲೇ ಮಕ್ಕಳು ಬೆಳವಣಿಗೆ ಆಗೋದು. ಅಂಡ್ ಮಾನಸಿಕ ಬೆಳವಣಿಗೆಗೆ ಒಂದು ಆಟ ಪಾಠ ಮುಖ್ಯ, ಜೊತೆಗೆ ಸರಿಯಾದ ಪೌಷ್ಟಿಕಾಂಶ ಕೂಡ ಮುಖ್ಯ. ಹಂಗಾಗಿ ಈ ಒಂದು ಏಜ್ ಅಲ್ಲಿ ತುಂಬಾ ನಾವು ಸ್ಟ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಗ್ರೋತ್ ಸ್ಪರ್ಟ್ ಬರೋದು ಹದಿಹರಿಯದ ಸಮಯದಲ್ಲಿ. ನಾವು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ನಮ್ದು ಹೈಟು, ಮತ್ತೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಅಂದ್ರೆ ಶೇಕಡ ಐವತ್ತರಷ್ಟು ಬಾಡಿ ವೆಯ್ಟ್ ಅನ್ನ ನಾವು ಈ ಹತ್ತರಿಂದ ಹತ್ತೊಂಬತ್ತು ವರ್ಷಕ್ಕೆ ಆಗ ರೀಚ್ ಆಗ್ತೀವಿ. ಯಾಕಂದ್ರೆ ಈಗ ನೋಡಿ, ನನ್ಗೆ ಬರ್ತಾರೆ ಚಾಕ್ಲೇಟ್ ತಿನ್ಸೋದ್ ನಿಲ್ಸಿ ಅಂತ ಹೇಳ್ತಾರೆ ಮಕ್ಳಿಗೆ, ಏನೋ ಇಂಜೆಕ್ಷನ್ ಕೊಟ್ಬಿಡಿ ಅವ್ರಿಗೆ ನಿಲ್ಸಿ. ಯಾರು ಶುರು ಮಾಡಿದ್ದು ಆ ಚಾಕ್ಲೇಟ್ ಆಗ್ಲಿ ಬಿಸ್ಕೆಟ್ ಆಗ್ಲಿ ಕೇಕ್ ಆಗ್ಲಿ ತರೋದು ಸಣ್ಣ ಮಕ್ಳಲ್ಲಿ ನಾವ್ ತಾನೇ, ನಾವು ಅಥವಾ ಅಜ್ಜಿನೋ ತಾತಾನೋ ಯಾರೋ ತಂದು ಕೊಟ್ಟು ತಾನೆ ಅವ್ರಿಗೆ ರೂಢಿ ಆದ್ಮೇಲೆ ತಾನೇ ಅವ್ರು ಕೇಳ್ತಾ ಇದ್ದಾರೆ. ಸೊ ಈ ಅಭ್ಯಾಸ ಅವ್ರಿಗೆ ತರ್ಬೇಕಾದ್ರೆ ಫ್ರೂಟ್ಸ್ ತನ್ನಿ ಅಂತ ಹೇಳ್ಬೋದು. ದೊಡ್ಡವರಾದ್ಮೇಲೂ ಕೂಡ why we are so much insisting on proper nutrition ಈ ಚೈಲ್ಡ್ಹುಡ್ ಅಂಡ್ ಅಡಾಲಸೆನ್ಸ್ ಅಲ್ಲಿ ಅಂತ ಹೇಳಿದ್ರೆ, ಈಗ ನಾವೇನ್ ಡಯಾಬಿಟಿಸ್ ಬೇರೆ ಕಾಯಿಲೆಗಳನ್ನ ನೋಡ್ತಾ ಇದೀವಿ ಅಡಲ್ಟ್ಸ್ ಅಲ್ಲಿ, ಈ ಟೈಮಿಂದ ನಮ್ದು ಫುಡ್ ಹ್ಯಾಬಿಟ್ ಸರಿ ಇಲ್ಲದೆ ಇರುವಾಗ ಅದು ಕೂಡ ಆಗುತ್ತೆ. ಪೌಷ್ಟಿಕಾಂಶ ಎಲ್ಲಿ ಮಗು ಬೆಳವಣಿಗೆಗೆ ಎಲ್ಲಿಂದ ಪೌಷ್ಟಿಕಾಂಶ ಮುಖ್ಯ ಆಗುತ್ತೆ? First thousand days of life ಅಂತ ಹೇಳ್ತೀವಿ. ಅದೆಲ್ಲಿ ಪ್ರೆಗ್ನೆನ್ಸಿ ಶುರು ಆದಾಗಿಂದ ಒಂಬತ್ತು ತಿಂಗಳು ಹದಿನೂರ ನಲ್ವತ್ತು ದಿವಸ, ಮತ್ತೆ ಹೆರಿಗೆ ಆಗಿದ್ಮೇಲೆ ಮೊದಲೇ ಎರಡು ವರ್ಷ, ಇಷ್ಟು ಟೈಮು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಜಾಸ್ತಿ ಬೆಳವಣಿಗೆ, ಸೊ ದೈಹಿಕ ಒಂದೇ ಅಲ್ಲ, ಮಾನಸಿಕವಾಗಿ ಕೂಡ ಈ ವಯಸ್ಸಿನಲ್ಲೇ ಮಕ್ಕಳು ಬೆಳವಣಿಗೆ ಆಗೋದು. ಅಂಡ್ ಮಾನಸಿಕ ಬೆಳವಣಿಗೆಗೆ ಒಂದು ಆಟ ಪಾಠ ಮುಖ್ಯ, ಜೊತೆಗೆ ಸರಿಯಾದ ಪೌಷ್ಟಿಕಾಂಶ ಕೂಡ ಮುಖ್ಯ. ಹಂಗಾಗಿ ಈ ಒಂದು ಏಜ್ ಅಲ್ಲಿ ತುಂಬಾ ನಾವು ಸ್ಟ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಗ್ರೋತ್ ಸ್ಪರ್ಟ್ ಬರೋದು ಹದಿಹರಿಯದ ಸಮಯದಲ್ಲಿ. ನಾವು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ನಮ್ದು ಹೈಟು, ಮತ್ತೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಅಂದ್ರೆ ಶೇಕಡ ಐವತ್ತರಷ್ಟು ಬಾಡಿ ವೆಯ್ಟ್ ಅನ್ನ ನಾವು ಈ ಹತ್ತರಿಂದ ಹತ್ತೊಂಬತ್ತು ವರ್ಷಕ್ಕೆ ಆಗ ರೀಚ್ ಆಗ್ತೀವಿ. ಯಾಕಂದ್ರೆ ಈಗ ನೋಡಿ, ನನ್ಗೆ ಬರ್ತಾರೆ ಚಾಕ್ಲೇಟ್ ತಿನ್ಸೋದ್ ನಿಲ್ಸಿ ಅಂತ ಹೇಳ್ತಾರೆ ಮಕ್ಳಿಗೆ, ಏನೋ ಇಂಜೆಕ್ಷನ್ ಕೊಟ್ಬಿಡಿ ಅವ್ರಿಗೆ ನಿಲ್ಸಿ. ಯಾರು ಶುರು ಮಾಡಿದ್ದು ಆ ಚಾಕ್ಲೇಟ್ ಆಗ್ಲಿ ಬಿಸ್ಕೆಟ್ ಆಗ್ಲಿ ಕೇಕ್ ಆಗ್ಲಿ ತರೋದು ಸಣ್ಣ ಮಕ್ಳಲ್ಲಿ ನಾವ್ ತಾನೇ, ನಾವು ಅಥವಾ ಅಜ್ಜಿನೋ ತಾತಾನೋ ಯಾರೋ ತಂದು ಕೊಟ್ಟು ತಾನೆ ಅವ್ರಿಗೆ ರೂಢಿ ಆದ್ಮೇಲೆ ತಾನೇ ಅವ್ರು ಕೇಳ್ತಾ ಇದ್ದಾರೆ. ಸೊ ಈ ಅಭ್ಯಾಸ ಅವ್ರಿಗೆ ತರ್ಬೇಕಾದ್ರೆ ಫ್ರೂಟ್ಸ್ ತನ್ನಿ ಅಂತ ಹೇಳ್ಬೋದು. ದೊಡ್ಡವರಾದ್ಮೇಲೂ ಕೂಡ why we are so much insisting on proper nutrition ಈ ಚೈಲ್ಡ್ಹುಡ್ ಅಂಡ್ ಅಡಾಲಸೆನ್ಸ್ ಅಲ್ಲಿ ಅಂತ ಹೇಳಿದ್ರೆ, ಈಗ ನಾವೇನ್ ಡಯಾಬಿಟಿಸ್ ಬೇರೆ ಕಾಯಿಲೆಗಳನ್ನ ನೋಡ್ತಾ ಇದೀವಿ ಅಡಲ್ಟ್ಸ್ ಅಲ್ಲಿ, ಈ ಟೈಮಿಂದ ನಮ್ದು ಫುಡ್ ಹ್ಯಾಬಿಟ್ ಸರಿ ಇಲ್ಲದೆ ಇರುವಾಗ ಅದು ಕೂಡ ಆಗುತ್ತೆ.
ಪೌಷ್ಟಿಕಾಂಶ ಎಲ್ಲಿ ಮಗು ಬೆಳವಣಿಗೆಗೆ ಎಲ್ಲಿಂದ ಪೌಷ್ಟಿಕಾಂಶ ಮುಖ್ಯ ಆಗುತ್ತೆ? First thousand days of life ಅಂತ ಹೇಳ್ತೀವಿ. ಅದೆಲ್ಲಿ ಪ್ರೆಗ್ನೆನ್ಸಿ ಶುರು ಆದಾಗಿಂದ ಒಂಬತ್ತು ತಿಂಗಳು ಅದು ಇನ್ನೂರ ನಲ್ವತ್ತು ದಿವಸ, ಮತ್ತೆ ಹೆರಿಗೆ ಆಗಿದ್ಮೇಲೆ ಮೊದಲೇ ಎರಡು ವರ್ಷ, ಇಷ್ಟು ಟೈಮು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಜಾಸ್ತಿ ಬೆಳವಣಿಗೆ, ಸೊ ದೈಹಿಕ ಒಂದೇ ಅಲ್ಲ, ಮಾನಸಿಕವಾಗಿ ಕೂಡ ಈ ವಯಸ್ಸಿನಲ್ಲೇ ಮಕ್ಕಳು ಬೆಳವಣಿಗೆ ಆಗೋದು. ಅಂಡ್ ಮಾನಸಿಕ ಬೆಳವಣಿಗೆಗೆ ಒಂದು ಆಟ ಪಾಠ ಮುಖ್ಯ, ಜೊತೆಗೆ ಸರಿಯಾದ ಪೌಷ್ಟಿಕಾಂಶ ಕೂಡ ಮುಖ್ಯ. ಹಂಗಾಗಿ ಈ ಒಂದು ಏಜ್ ಅಲ್ಲಿ ತುಂಬಾ ನಾವು ಸ್ಟ್ರೆಸ್ ಮಾಡ್ತೀವಿ. The next growth spurt ಬರೋದು ಹದಿಹರಿಯದ ಸಮಯದಲ್ಲಿ. ನಾವು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ನಮ್ದು ಹೈಟು, ಮತ್ತೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಅಂದ್ರೆ ಶೇಕಡ ಐವತ್ತರಷ್ಟು ಬಾಡಿ ವೆಯ್ಟ್ ಅನ್ನ ನಾವು ಹತ್ತರಿಂದ ಹತ್ತೊಂಬತ್ತು ವರ್ಷಕ್ಕೆ ಆಗ ರೀಚ್ ಆಗ್ತೀವಿ. ಯಾಕಂದ್ರೆ ಈಗ ನೋಡಿ, ನನ್ಗೆ ಬರ್ತಾರೆ ಚಾಕ್ಲೇಟ್ ತಿನ್ಸೋದ್ ನಿಲ್ಸಿ ಅಂತ ಹೇಳ್ತಾರೆ ಮಕ್ಳಿಗೆ, ಏನೋ ಇಂಜೆಕ್ಷನ್ ಕೊಟ್ಬಿಡಿ ಅವ್ರಿಗೆ ನಿಲ್ಸಿ. ಯಾರು ಶುರು ಮಾಡಿದ್ದು ಆ ಚಾಕ್ಲೇಟ್ ಆಗ್ಲಿ ಬಿಸ್ಕೆಟ್ ಆಗ್ಲಿ ಕೇಕ್ ಆಗ್ಲಿ ತರೋದು ಸಣ್ಣ ಮಕ್ಳಲ್ಲಿ ನಾವ್ ತಾನೇ, ನಾವು ಅಥವಾ ಅಜ್ಜಿನೋ ತಾತಾನೋ ಯಾರೋ ತಂದು ಕೊಟ್ಟು ತಾನೆ ಅವ್ರಿಗೆ ರೂಢಿ ಆದ್ಮೇಲೆ ತಾನೇ ಅವ್ರು ಕೇಳ್ತಾ ಇದ್ದಾರೆ. ಸೊ ಈ ಅಭ್ಯಾಸ ಅವ್ರಿಗೆ ತರ್ಬೇಕಾದ್ರೆ ಫ್ರೂಟ್ಸ್ ತನ್ನಿ ಅಂತ ಹೇಳ್ಬೋದು. ದೊಡ್ಡವರಾದ್ಮೇಲೂ ಕೂಡ why we are so much insisting on proper nutrition ಈ ಚೈಲ್ಡ್ಹುಡ್ ಅಂಡ್ ಅಡಾಲಸೆನ್ಸ್ ಅಲ್ಲಿ ಅಂತ ಹೇಳಿದ್ರೆ, ಈಗ ನಾವೇನ್ ಡಯಾಬಿಟಿಸ್ ಬೇರೆ ಕಾಯಿಲೆಗಳನ್ನ ನೋಡ್ತಾ ಇದೀವಿ ಅಡಲ್ಟ್ಸ್ ಅಲ್ಲಿ, ಈ ಟೈಮಿಂದ ನಮ್ದು ಫುಡ್ ಹ್ಯಾಬಿಟ್ ಸರಿ ಇಲ್ಲದೆ ಇರುವಾಗ ಅದು ಕೂಡ ಆಗುತ್ತೆ.